नहीं, वो EVM छोड़ दो, हमको EVM पीवीएम कुछ नहीं, हमको होना Ballot Paper पे वोट, बस।
हिंदुस्तान का संविधान है। मैं आपको गारंटी देकर कह रहा हूं कि नरेंद्र मोदी जी ने इस किताब को नहीं पढ़ा है, क्योंकि अगर नरेंद्र मोदी जी ने ये किताब पढ़ी होती तो वो जो रोज करते हैं वो नहीं करते।
सभी पार्टियों को भी हम कहेंगे और Rahul Gandhi जी के नेतृत्व में जैसा भारत जोड़ो यात्रा निक, निकाले वैसा ही ये पेपर, Ballot Paper हमको चाहिए।
ಭಾರತ ಮತ್ತೆ Ballot Paper ಮತದಾನಕ್ಕೆ ಮರಳಲಿದೆಯಾ? ಇದಕ್ಕಾಗಿ ಕಾಂಗ್ರೆಸ್ ಪಕ್ಷ ದೊಡ್ಡ ಚಳವಳಿಯನ್ನು ನಡೆಸಲಿದೆಯಾ? ಈ ಆಗ್ರಹವನ್ನ ಮುಂದಿಟ್ಕೊಂಡು Rahul Gandhi ಅವರು ಮೂರನೇ ಯಾತ್ರೆಯನ್ನ ಆರಂಭ ಮಾಡಲಿದ್ದಾರೆ. ಈ ಬಗ್ಗೆ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಏನ್ ಹೇಳಿದ್ದಾರೆ? ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗುವಂತಹ ದೇಶದಲ್ಲಿ ನಾವು ಯಂತ್ರಗಳನ್ನ ಕುರುಡಾಗಿ ನಂಬಬಹುದಾ ಅಂತ ಕಾಂಗ್ರೆಸ್ ಕೇಳೋದು ಸಮಂಜಸನ? ಜನರಿಗೆ ನಂಬಿಕೆ ಇಲ್ಲದಿರುವಾಗ ಅದೇ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆಸೋದ್ರ ಅರ್ಥ ಏನು? ಇವಿಎಂಗಳಿಗಿಂತ ಕಾಗದದ ಮತಪತ್ರಗಳು ಯಾಕೆ ಹೆಚ್ಚು ಪಾರದರ್ಶಕವಾಗಿವೆ? ಈ ವ್ಯವಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವು ಎಷ್ಟು ವಿಭಿನ್ನವಾಗಿವೆ? ಇವಿಎಂಗಳು ಯಾಕೆ ಅನುಮಾನಾಸ್ಪದವಾಗಿವೆ? ಯಂತ್ರ ಅಂತ ಅನ್ನೋದು ಯಂತ್ರ ಮಾತ್ರ. ಐದು ವರ್ಷಗಳಿಗೆ ನಿಮ್ಮ ಇಷ್ಟ ಮತ್ತು ಮತವನ್ನ ವರ್ಗಾಯಿಸುವಾಗ ಯಂತ್ರವನ್ನ ನಂಬೋದು ಎಷ್ಟು ಸುರಕ್ಷಿತ ಮತ್ತದು ಬುದ್ಧಿವಂತಿಕೆನಾ? ಮಹಾರಾಷ್ಟ್ರ ಹಾಗೂ ಹರಿಯಾಣ ವಿಧಾನಸಭಾ ಚುನಾವಣಾ ಫಲಿತಾಂಶಗಳ ಬಳಿಕ ಕಾಂಗ್ರೆಸ್ ಇದೇ ಮೊದಲ ಬಾರಿ ನೇರವಾಗಿ ಅಧಿಕೃತವಾಗಿ ಇವಿಎಂಗಳ ವಿರುದ್ಧ ಮಾತಾಡಿದೆ. ಇದರ ಪರಿಣಾಮ ಏನಾಗಲಿದೆ, ಯಾವ ರೀತಿಯ ಬದಲಾವಣೆಯನ್ನ ಇದು ದೇಶದ ಚುನಾವಣಾ ವ್ಯವಸ್ಥೆಯಲ್ಲಿ ತರಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುತ್ತೆ ಸಬ್ಸ್ಕ್ರೈಬ್ ಬಟನ್, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. EVM ವಿರುದ್ಧ ಹಾಗೂ Ballot Paper ಚುನಾವಣೆಗೆ ಆಗ್ರಹಿಸಿ ಕಾಂಗ್ರೆಸ್ ಅಭಿಯಾನದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. EVM ವಿರುದ್ಧ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಹರಿಯಾಣ ಚುನಾವಣೆಯನ್ನ ಸೋತ ಬಳಿಕ ಅದು EVM ಅಸಮರ್ಪಕತೆಯ ಬಗ್ಗೆ ಹಲವು ಪ್ರಶ್ನೆಗಳನ್ನ ಎತ್ತಿತ್ತು. ಈಗ ಮಹಾರಾಷ್ಟ್ರ ಚುನಾವಣೆಯ ಸೋಲಿನ ಬಳಿಕ ಮತ್ತೊಮ್ಮೆ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ದೇಶದಲ್ಲಿ ಮತಪತ್ರ ವ್ಯವಸ್ಥೆಯನ್ನ ಪುನಃ ಜಾರಿಗೆ ತರಬೇಕು ಅಂತ ಕಾಂಗ್ರೆಸ್ ಅಧ್ಯಕ್ಷ mallikarjun kharge ಅವರು ಒತ್ತಾಯ ಮಾಡಿದ್ದಾರೆ. ದೆಹಲಿಯ ಟಾಲ್ಟೋರಾ ಕ್ರೀಡಾಂಗಣದಲ್ಲಿ ಸಂವಿಧಾನ ರಕ್ಷಕ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಖರ್ಗೆ ಅವರು, ನಮಗೆ EVM ಮೂಲಕ ಚುನಾವಣೆ ಬೇಡ, ನಾವು Ballot Paper ಮೂಲಕ ಚುನಾವಣೆಯನ್ನ ಬಯಸ್ತೀವಿ ಅಂತ ಹೇಳಿದ್ದಾರೆ. ನಮಗೆ EVM ಮೇಲೆ ನಂಬಿಕೆ ಇಲ್ಲ, ಮತಪತ್ರ ವ್ಯವಸ್ಥೆ ಮರಳಿ ಜಾರಿಯಾಗಬೇಕು ಅಂತ ಖರ್ಗೆ ಅವರು ಹೇಳಿದ್ದಾರೆ. ಈ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಭಾರತ್ ಜೋಡೋ ಯಾತ್ರೆ ಅಂತ ಆಂದೋಲನದ ಅಗತ್ಯ ಇದೆ ಅಂತ ಅವರು ಹೇಳಿದ್ದಾರೆ. ನಮಗೆ EVM ಬೇಡ, ಅವರು EVM ಅನ್ನ ತಮ್ಮ ಬಳಿನೇ ಇಟ್ಕೊಳ್ಳಿ, ಬ್ಯಾಲೆಟ್ ಪೇಪರ್ನಲ್ಲಿ ಮತದಾನ ನಡಿಬೇಕು, ಆಗ ಅವ್ರ ನಿಲುವೇನು ಮತ್ತು ಅವ್ರ ಸ್ಥಾನ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಬಡ ಮತ್ತೆ ತುಳಿತಕ್ಕೊಳಗಾದಂತಹ ಸಮುದಾಯಗಳ ಮತಗಳು ವ್ಯರ್ಥ ಆಗೋದನ್ನ ತಡಿಬೇಕಾಗಿದೆ, ಇದಕ್ಕಾಗಿ ಎಲ್ಲರೂ Ballot Paper ಮೂಲಕ ಮತದಾನಕ್ಕೆ ಒತ್ತಾಯ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಬಗ್ಗೆ ಎಲ್ಲರಲ್ಲೂ ಅರಿವು ಮೂಡಿಸೋದಿಕ್ಕೆ ಮತ್ತು ಮತಪತ್ರ ವ್ಯವಸ್ಥೆಯನ್ನ ಮರಳಿ ತರೋದಿಕ್ಕೆ ನಾವು ಭಾರತ್ ಜೋಡೋ ಯಾತ್ರೆ ಅಂತ ಆಂದೋಲನವನ್ನ ಆರಂಭ ಮಾಡಬೇಕು ಅಂತ ಇದೇ ಸಂದರ್ಭದಲ್ಲಿ Rahul Gandhi ಅವರನ್ನ ಒತ್ತಾಯ ಮಾಡಿದ್ದಾರೆ.
अब तो ऐसा है, मैं इलेक्शन के बात नहीं करता, लेकिन मैं एक बात करूंगा, वो जरूर करूंगा। और हमारे अपोजिशन लीडर Rahul Gandhi जी भी इसको मानेंगे। अरे हमारा सब जितनी भी शक्ति लगा के S C, S T, O B C, गरीब तबके के लोग, छोटे कम्युनिटी के लोग, ये लोग जो अपना वोट दे रहे हैं वो वोट फजूल जा रहा है। नहीं, वो EVM छोड़ दो, हमको EVM पीवीएम कुछ नहीं, हमको होना Ballot Paper पे वोट, बस। उनको वो मशीन उनके घर में तो रख लेने दो, या मोदी साहब के घर में रहने दो, या शाह के घर में रहने दो। अगर किसी गोडाउन में, अहमदाबाद में बहुत से गोडाउन बने हैं, वहां ले जाके रख लेने दो। हमको बस पेपर पे करो। और आपको मालूम होगा उस वक्त तुम्हारी हालत क्या है, कहां खड़े हो उस वक्त आपको मालूम होगा। तो मैं ये अपने पार्टी के तरफ से एक मुहिम शुरू करना चाहिए। सभी लोगों को सभी लोगों को कहना चाहिए, सभी पार्टियों को भी हम कहेंगे। और Rahul Gandhi जी के नेतृत्व में जैसा भारत जोड़ो यात्रा निक, निकाले, वैसा ही ये पेपर, Ballot Paper हमको चाहिए।
ಕೆಲ ದಿನಗಳ ಹಿಂದೆಯೂ ಕೂಡ ಅವರು EVM ವಿರುದ್ಧ ಮಾತಾಡಿದ್ರು. America, Canada, Britain, Germany, France, Italy ಅಂತ ದೇಶಗಳಲ್ಲಿ EVM ಬಳಕೆಯಲ್ಲಿ ಇಲ್ಲ ಅನ್ನೋದನ್ನ ಅವ್ರು ಹೇಳಿದ್ರು. EVM ಬದಲು ಜಗತ್ತಿನ ಹಲವಾರು ಇತರ ದೊಡ್ಡ ಪ್ರಜಾಪ್ರಭುತ್ವಗಳಲ್ಲಿರುವಂತೆ ಕಾಗದದ ಮತಪತ್ರ ವ್ಯವಸ್ಥೆಗೆ ಮರಳಬೇಕು ಅನ್ನುವಂಥ ವಾದ ಇತ್ತೀಚೆಗೆ ತೀವ್ರಗೊಳ್ತಾ ಇದೆ. ಇವಿಎಂಗಳ ಮೇಲಿನ ಜನರ ನಂಬಿಕೆ ಹಿಂದೆಂದಿಗಿಂತಲೂ ಈಗ ಕುಸಿದು ಹೋಗಿದೆ. ಯಾವುದೇ ಚುನಾವಣಾ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳ ಅನುಸರಣೆ ಮುಖ್ಯ ಆಗುತ್ತೆ. ಆದ್ರೆ EVM ಮತದಾನದಲ್ಲಿ ಇದಕ್ಕೆ ಅವಕಾಶನೇ ಇಲ್ಲವಾಗಿದೆ ಅನ್ನೋದು EVM ವಿರೋಧ ಮಾಡೋರ್ ವಾದ ಆಗಿದೆ. ಜಗತ್ತಿನಾದ್ಯಂತ ಐದು ಬಗೆಯ ಮತದಾನ ವ್ಯವಸ್ಥೆಗಳು ಬಳಕೆಯಲ್ಲಿವೆ. ಅವು ಅಂತಂದ್ರೆ ಮೊದಲನೇದಾಗಿ ಕಾಗದದ ಮತಪತ್ರ, ಎರಡನೇದು EVM, ಮೂರನೇದು ವಿವಿಪ್ಯಾಟ್ ಹೊಂದಿರುವಂತಹ EVM, ನಾಲ್ಕನೇದು ಕಾಗದದ ಮತಪತ್ರದಲ್ಲಿ ಮಾಡಿದಂತಹ ಗುರುತನ್ನ ಸ್ಕ್ಯಾನರ್ನಲ್ಲಿ ನೋಡಿ ಖಚಿತಪಡಿಸಿಕೊಳ್ಳುವಂತಹ ಮಷಿನ್ ರೀಡಬಲ್ ಮತಪತ್ರ, ಐದನೇದು ಇಂಟರ್ನೆಟ್ ಆಧಾರಿತ ಮತದಾನ. ಭಾರತದಲ್ಲಿ ಮತದಾನ ಶುರುವಾದಿದ್ದು ಕಾಗದದ ಮತಪತ್ರ ಬಳಕೆಯೊಂದಿಗೆ, ಬಳಿಕ EVM ಬಳಕೆ ಶುರುವಾಯಿತು. ಈಗ ವಿವಿಪ್ಯಾಟ್ ಸಹಿತ EVM ಬಳಕೆ ಆಗ್ತಾ ಇದೆ. ಕಾಗದದ ಮತಪತ್ರಗಳ ಬಳಕೆಯಲ್ಲಿ ಪ್ರಜಾಪ್ರಭುತ್ವದ ತತ್ವಗಳ ಅನುಸರಣೆ ಇರುತ್ತೆ, ಆದ್ರೆ EVM ವ್ಯವಸ್ಥೆಯಲ್ಲಿ ಅದರ ಅನುಸರಣೆ ಆಗ್ತಾ ಇಲ್ಲ. ಆ ಪ್ರಜಾಪ್ರಭುತ್ವದ ತತ್ವಗಳು ಏನ್ ಹಾಗಾದ್ರೆ? ಮತದಾನ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು ಮತ್ತು ಜನಸಾಮಾನ್ಯರು ತಾವು ಹಾಕದಂಥ ಮತ ತಾವು ಬಯಸಿರುವಂಥ ವ್ಯಕ್ತಿಗೇನೆ ಹೋಗಿದೆ ಅನ್ನುವಂಥ ಸಮಾಧಾನ ಹೊಂದೋದಿಕ್ಕೆ ಸಾಧ್ಯ ಆಗಬೇಕು. ಮತದಾನ ಮತ್ತು ಎಣಿಕೆ ಪ್ರಕ್ರಿಯೆ ಸಾರ್ವಜನಿಕವಾಗಿ ಸ್ಪಷ್ಟವಾಗುವಂತಿರಬೇಕು. ಮತಗಳ ಎಣಿಕೆ ಮತ್ತು ಫಲಿತಾಂಶಗಳ ಖಚಿತತೆ ಇರಬೇಕು. ಚುನಾವಣಾ ಪ್ರಕ್ರಿಯೆ ಮುಕ್ತ ಮತ್ತು ನ್ಯಾಯಸಮ್ಮತವಾಗಿದೆ ಅನ್ನೋದು ಎಲ್ಲ ಮತದಾರರಿಗೂ ತಿಳಿಯೋ ಹಾಗಿರಬೇಕು. ಇಡೀ ಮತದಾನ ಪ್ರಕ್ರಿಯೆ ಚುನಾವಣಾ ಆಯೋಗದ ಸಂಪೂರ್ಣ ನಿಯಂತ್ರಣದಲ್ಲಿರಬೇಕು. ಕಾಗದದ ಮತಪತ್ರ ವ್ಯವಸ್ಥೆಯಲ್ಲಿನ ಪ್ರಕ್ರಿಯೆ ಹೇಗಿರುತ್ತೆ? ರಹಸ್ಯವಾಗಿ ಮತದಾನ ಮಾಡೋದಕ್ಕೆ ಅವಕಾಶವಾಗುವಂತೆ ಮತಗಟ್ಟೆಯೊಳಗೆ ಮತಪೆಟ್ಟಿಗೆಯನ್ನು ಇರಿಸಲಾಗಿರುತ್ತೆ. ಮತದಾರ ಮತಗಟ್ಟೆಗೆ ಬಂದಾಗ ಆತನ ಗುರುತು ಪರಿಶೀಲನೆ ನಂತರ ಮತಪತ್ರವನ್ನ ನೀಡಲಾಗುತ್ತೆ. ಮತದಾರ ತನ್ನ ಅಭ್ಯರ್ಥಿ ಮತ್ತು ಅನುಗುಣವಾದ ಚಿಹ್ನೆ ಮತಪತ್ರದಲ್ಲಿ ಇದೆಯಾ ಅನ್ನೋದನ್ನ ಪರಿಶೀಲನೆ ಮಾಡ್ತಾನೆ. ಮತದಾರ ಮತಪೆಟ್ಟಿಗೆಯನ್ನ ಇರಿಸಲಾಗಿರುವಲ್ಲಿ ಹೋಗ್ತಾನೆ. ತನ್ನ ಆಯ್ಕೆಯ ಅಭ್ಯರ್ಥಿಯ ಚಿಹ್ನೆಯ ಮೇಲೆ ಮುದ್ರೆಯನ್ನ ಒತ್ತಿ ಮತಪೆಟ್ಟಿಗೆಯೊಳಗೆ ಅದನ್ನು ಹಾಕ್ತಾನೆ. ಚುನಾವಣಾ ಅಧಿಕಾರಿ ಅಂದ್ರೆ ಆರ್ ಒ ಮತ್ತೆ ಅಭ್ಯರ್ಥಿಗಳ ಏಜೆಂಟರ ಸಮ್ಮುಖದಲ್ಲಿ ಮತಗಳನ್ನು ಭೌತಿಕವಾಗಿ ವಿಂಗಡಿಸುವ ಮೂಲಕ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. ಎಣಿಕೆ ಟೇಬಲ್ನಲ್ಲಿ ಪ್ರತಿ ಅಭ್ಯರ್ಥಿಗೆ ಒಂದು ಟ್ರೇ ಇರುತ್ತೆ. ಪರಿಶೀಲನೆ ಪ್ರಕ್ರಿಯೆಯ ಭಾಗವಾಗಿ ಮತಗಳನ್ನ ತಲಾ ಇಪ್ಪತ್ತೈದರಂತೆ ಬಂಡಲ್ ಮಾಡಲಾಗುತ್ತೆ ಮತ್ತು ಚಲಾವಣೆಯಾದಂಥ ಮತಗಳು ಮತ್ತು ಎಣಿಕೆ ಮಾಡಬೇಕಾದಂಥ ಮತಗಳ ಹೋಲಿಕೆ ನಡೆಯುತ್ತೆ. ನಂತರ ಆಯಾ ಟ್ರೇಗಳಲ್ಲಿ ಮತಗಳನ್ನ ಇರಿಸೋ ಮೂಲಕ ಅವುಗಳನ್ನ ಎಣಿಸಲಾಗುತ್ತೆ. ಪ್ರತಿ ಮತವನ್ನ ಆಯಾ ಟ್ರೇಗಳಲ್ಲಿ ಇರಿಸಲಾಗಿರೋದ್ರಿಂದ ಏಜೆಂಟರು ಅದ್ರ ಮೇಲೆ ನಿಗಾ ಇಡ್ತಾರೆ. ಅಂತಿಮ ಲೆಕ್ಕಾಚಾರದ ಮೊದಲು ತಿರಸ್ಕೃತ ಮತಗಳನ್ನ ಮರು ದೃಢೀಕರಿಸಲಾಗುತ್ತೆ ಮತ್ತು ಅನುಮಾನಾಸ್ಪದ ಮತಗಳನ್ನ ಏಜೆಂಟ್ರುಗಳ ಮೂಲಕ ಪರಿಶೀಲನೆ ಮಾಡಲಾಗುತ್ತೆ. ಎಲ್ಲಾ ವಿವಾದಗಳನ್ನ ಸ್ಥಳದಲ್ಲೇ ಪರಿಹರಿಸಲಾಗುತ್ತೆ. ಅಗತ್ಯ ಬಿದ್ದರೆ ಚುನಾವಣಾಧಿಕಾರಿ ಮಧ್ಯಸ್ಥಿಕೆಯನ್ನು ವಹಿಸ್ತಾರೆ. ಮತ ಎಣಿಕೆ ಮುಕ್ತ ಮತ್ತು ಪಾರದರ್ಶಕವಾಗಿರುತ್ತೆ. ಇವಿಎಂ ವ್ಯವಸ್ಥೆಯಲ್ಲಿನ ಪ್ರಕ್ರಿಯೆ ಹೇಗಿರುತ್ತೆ? ಇವಿಎಂ ಎರಡು ಯೂನಿಟ್ಗಳನ್ನು ಒಳಗೊಂಡಿರುತ್ತೆ. ಅಭ್ಯರ್ಥಿಗಳ ಹೆಸರುಗಳು ಮತ್ತೆ ಪ್ರತಿ ಬಟನ್ ವಿರುದ್ಧ ಚಿಹ್ನೆಗಳನ್ನು ಹೊಂದಿರುವಂತಹ ಬ್ಯಾಲೆಟ್ ಯೂನಿಟ್ ಅಂದ್ರೆ ಬಿ ಯು ಮತ್ತೆ ಮೆಮೊರಿ ಮತ್ತೆ ಡಿಸ್ಪ್ಲೇ ಇರುವಂತಹ ಕಂಟ್ರೋಲ್ ಯೂನಿಟ್ ಅಂದ್ರೆ ಸಿ ಯು. ಈ ಎರಡು ಯೂನಿಟ್ಗಳಿಗೆ ವಿ ವಿ ಪ್ಯಾಟ್ ಸಂಪರ್ಕ ಇರುತ್ತೆ. ಕಂಟ್ರೋಲ್ ಯೂನಿಟ್ ಮತಗಟ್ಟೆ ಅಧಿಕಾರಿ ಬಳಿ ಇದ್ರೆ ಬ್ಯಾಲೆಟ್ ಯೂನಿಟ್ ಮತ್ತೆ ವಿ ವಿ ಪ್ಯಾಟ್ ಅನ್ನ ಮತದಾನ ವಿಭಾಗದ ಒಳಗಿರಿಸಲಾಗುತ್ತೆ. ಪ್ರತಿ ಬಾರಿ ಮತದಾರರು ಪ್ರವೇಶ ಮಾಡಿದಾಗ ಮತಗಟ್ಟೆ ಅಧಿಕಾರಿ ಬಿ you button ಅನ್ನ ಒತ್ತಾರೆ. ಹಸಿರು ದೀಪ ಬೆಳಗ್ತಾ ಇದ್ದ ಹಾಗೇನೆ ಅಭ್ಯರ್ಥಿ ಹೆಸರು ಮತ್ತೆ ಚಿಹ್ನೆ ಎದುರಲ್ಲಿನ ಬಟನ್ ಒತ್ತೋ ಮೂಲಕ ಮತ ಚಲಾಯಿಸಬಹುದು. ತಕ್ಷಣನೇ ವಿ ವಿ ಪ್ಯಾಟ್ ಸ್ಕ್ರೀನ್ ಮೇಲೆ ಅಭ್ಯರ್ಥಿಯ ಸರಣಿ ಸಂಖ್ಯೆ, ಹೆಸರು ಮತ್ತೆ ಚಿಹ್ನೆ ಕಾಣಿಸ್ಕೊಳ್ಳುತ್ತೆ. ಸುಮಾರು ಏಳು ಸೆಕೆಂಡ್ಗಳವರೆಗೆ ನಾವು ಅದನ್ನ ನೋಡಬಹುದು. ಏಳು ಸೆಕೆಂಡ್ಗಳ ನಂತರ ಕಂಟ್ರೋಲ್ ಯೂನಿಟ್ನಿಂದ ಜೋರಾಗಿ ಒಂದು ಬೀಪ್ ಹೊರಹೊಮ್ಮುತ್ತೆ. ಮತ ಚಲಾವಣೆಯಾಗಿದೆ ಅನ್ನೋದನ್ನ ಅದು ಸೂಚಿಸುತ್ತೆ. ಮತಗಳ ಎಣಿಕೆಯ ದಿನ ಎಣಿಕೆ ಮಾಡುವಂತಹ ಅಧಿಕಾರಿ ಕಂಟ್ರೋಲ್ ಯೂನಿಟ್ನಲ್ಲಿ ಎಣಿಕೆ ಬಟನ್ ಅನ್ನ ಒತ್ತುತ್ತಾರೆ. ಅದು ಪ್ರತಿ ಅಭ್ಯರ್ಥಿ ಪಡೆದಂತಹ ಮತಗಳ ಸಂಖ್ಯೆಯನ್ನ ಅದ್ರಲ್ಲಿ ತೋರಿಸುತ್ತೆ. ಈ ರೀತಿ ಕಾಗದದ ಮತಪತ್ರ ವ್ಯವಸ್ಥೆ ಸಂಪೂರ್ಣ ಪಾರದರ್ಶಕವಾಗಿದ್ರೆ ಇವಿಎಂ ಮತ್ತೆ ವಿ ವಿ ಪ್ಯಾಟ್ ವ್ಯವಸ್ಥೆ ಸಂಪೂರ್ಣ ಅಪಾರದರ್ಶಕ ಅನ್ನೋದು ವ್ಯಾಪಕವಾಗಿ ಕೇಳಿ ಬರ್ತಾ ಇರುವಂತಹ ದೂರು. ಮತದಾರರು ಚೀಟಿಯನ್ನ ಏಳು ಸೆಕೆಂಡ್ಗಳ ಕಾಲ ನೋಡಬಹುದಷ್ಟೇ. ಅದು ನಿಜವಾಗಿಯೂ ಇವಿಎಂ ಒಳಗೆ ದಾಖಲಾಯ್ತಾ ಅನ್ನೋದನ್ನ ಖಚಿತಪಡಿಸೋದಕ್ಕೆ ಯಾವುದೇ ಅವಕಾಶ ಇಲ್ಲ. ಇವಿಎಂಗಳು ಒನ್ ಟೈಮ್ ಪ್ರೋಗ್ರಾಮೇಬಲ್ ಚಿಪ್ಗಳನ್ನು ಹೊಂದಿರುವಂತಹ ಸಂಪೂರ್ಣ ಸ್ವತಂತ್ರ ಯಂತ್ರಗಳನ್ನುವಂಥ ಮಾತು ನಿಜ ಅಲ್ಲ ಅಂತ ತಜ್ಞರು ಮತ್ತೆ ವೃತ್ತಿಪರರು ಹೇಳ್ತಾರೆ. ಚುನಾವಣೆ ಘೋಷಣೆ ಮತ್ತೆ ಅಭ್ಯರ್ಥಿಗಳ ಪಟ್ಟಿ ಅಂತಿಮವಾದ ನಂತರ ಬಾಹ್ಯ ಸಾಧನವನ್ನು ಬಳಸಿಕೊಂಡು ಅಭ್ಯರ್ಥಿಗಳ ಹೆಸರು ಮತ್ತೆ ಚಿಹ್ನೆಯನ್ನ ಇ ವಿ ಎಂಗಳಿಗೆ ಅಪ್ಲೋಡ್ ಮಾಡಬೇಕಾಗತ್ತೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಂದ್ರೆ ಬಿ ಎಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಂದ್ರೆ ಇ ಸಿ ಎಲ್ ಇಂಜಿನಿಯರ್ಗಳು ಈ ವಿವರಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಸಿಂಬಲ್ ಲೋಡಿಂಗ್ ಯೂನಿಟ್ ಅಂದ್ರೆ ಎಸ್ ಎಲ್ ಯು ಅನ್ನುವಂಥ ಸಾಧನವನ್ನ ಬಳಸಬೇಕು ಅಂತ ಚುನಾವಣಾ ಆಯೋಗದ ಕೈಪಿಡಿ ಹೇಳುತ್ತೆ. ಅದೇ ಕೈಪಿಡಿಯಲ್ಲಿನೇ ಸಿಂಬಲ್ ಲೋಡಿಂಗ್ ಯೂನಿಟ್ ಅನ್ನ ಇ ವಿ ಎಂ ಮತ್ತೆ ವಿ ವಿ ಪ್ಯಾಟ್ಗಳ ಜೊತೆಗೆ ಸ್ಟ್ರಾಂಗ್ ರೂಮ್ನಲ್ಲಿ ಸಂಗ್ರಹಿಸಬೇಕಾಗಿಲ್ಲ ಮತ್ತೆ ಮತದಾನದ ನಂತರ ತಕ್ಷಣನೇ ಇಂಜಿನಿಯರ್ಗಳಿಗೆ ಮರಳಿಸಬೇಕು ಅಂತ ಕೂಡ ಹೇಳುತ್ತೆ. ಹೀಗಾಗಿ ಅವು ಚುನಾವಣಾಧಿಕಾರಿಯ ವ್ಯಾಪ್ತಿಯಿಂದ ಹೊರಗೆ ಉಳಿದು ಬಿಡುತ್ತವೆ. ಸಾವಿರದ ಒಂಬೈನೂರ ಅರವತ್ತೊಂದರ ಚುನಾವಣಾ ನಿಯಮಗಳ ನಡವಳಿಕೆ ಪ್ರಕಾರ ವಿ ವಿ ಪ್ಯಾಟ್ಗಳ ಎಣಿಕೆ ಇ ವಿ ಎಂಗಳಲ್ಲಿನ ಎಣಿಕೆಗಿಂತ ಹೆಚ್ಚು ವಿಶ್ವಸನೀಯವಾಗಿದೆ. ಕಂಟ್ರೋಲ್ ಯೂನಿಟ್ಗಳಲ್ಲಿ ತೋರಿಸುವಂತಹ ಮತಗಳು ಮತ್ತು ಎಣಿಕೆಯ ನಡುವೆ ವ್ಯತ್ಯಾಸ ಇದ್ರೆ ಫಾರ್ಮ್ ಟ್ವೆಂಟಿಯಲ್ಲಿ ಪೇಪರ್ ಸ್ಲಿಪ್ಗಳ ಎಣಿಕೆಯ ಪ್ರಕಾರ ತಿದ್ದುಪಡಿಗೆ ಸೂಚನೆ ಇರುತ್ತೆ. ಆದರೆ ಫಲಿತಾಂಶಗಳನ್ನು ಘೋಷಿಸುವ ಮೊದಲು ವಿ ವಿ ಪ್ಯಾಟ್ ಸ್ಲಿಪ್ಗಳನ್ನು ಸಂಪೂರ್ಣವಾಗಿ ಎಣಿಕೆ ಮಾಡದಿರೋದು ಸ್ಪಷ್ಟವಾಗಿ ಆರ್ಟಿಕಲ್ ಹದಿನಾಲ್ಕರ ಉಲ್ಲಂಘನೆಯಾಗಿದೆ ಅಂತ ಕಾನೂನು ತಜ್ಞರು ವಾದ ಮಾಡ್ತಾರೆ. Ballot Paper ವ್ಯವಸ್ಥೆ ಅಡಿಯಲ್ಲಿ ಮತಪೆಟ್ಟಿಗೆಗಳ ತಯಾರಿಕೆ, ಮತಪತ್ರಗಳ ಮುದ್ರಣ, ಅದರ ರವಾನೆ ಮತ್ತು ಮತಗಳ ಎಣಿಕೆಯ ಮೇಲೆ ಚುನಾವಣಾ ಆಯೋಗದ ಸಂಪೂರ್ಣ ನಿಯಂತ್ರಣ ಇರುತ್ತೆ. ಆದರೆ ಇ ವಿ ಎಂಗಳ ಮೇಲೆ ಇಂಥದೇ ನಿಯಂತ್ರಣ ಇರೋದಿಲ್ಲ. ಇ ವಿ ಎಂ ತಯಾರಿಸುವಂಥ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಮತ್ತು ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಕೂಡ ಆಯೋಗದ ನಿಯಂತ್ರಣದಲ್ಲಿ ಇಲ್ಲ. ಅವು ಆಯಾ ಸಚಿವಾಲಯಗಳ ನಿಯಂತ್ರಣದಲ್ಲಿರುತ್ತವೆ. ಆ ಸಂಸ್ಥೆಗಳ ಆಡಳಿತ ಮಂಡಳಿಯಲ್ಲಿ ಕೂಡ ಆಡಳಿತಾರೂಢ ಬಿಜೆಪಿಯ ಜನರೇ ಇದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಇವೆ. ಈ ಸಂಸ್ಥೆಗಳು ರಹಸ್ಯ ಸಾಫ್ಟ್ವೇರ್ ಪ್ರೋಗ್ರಾಮ್ ಅನ್ನ ವಿದೇಶಿ ಚಿಪ್ ತಯಾರಕರೊಂದಿಗೆ ಇ ವಿ ಎಂಗಳಲ್ಲಿ ಬಳಸುವಂಥ ಈ ಮೈಕ್ರೋ ನಿಯಂತ್ರಕಗಳಿಗೆ ಕಾಪಿ ಮಾಡೋದಕ್ಕೆ ಶೇರ್ ಮಾಡ್ಕೊಳ್ಳುತ್ತವೆ. ಆ ವಿದೇಶಿ ಕಂಪನಿಗಳು ಸಾಫ್ಟ್ವೇರ್ ಕೋಡ್ನೊಂದಿಗಿರುವಂತಹ ಮೈಕ್ರೋ ನಿಯಂತ್ರಕಗಳನ್ನ ಇ ವಿ ಎಂ ತಯಾರಕರಿಗೆ ತಲುಪಿಸುತ್ತವೆ. ಆದ್ರೆ ಇ ವಿ ಎಂ ತಯಾರಕರಾಗ್ಲಿ ಅಥವಾ ಚುನಾವಣಾ ಆಯೋಗದ ಅಧಿಕಾರಿಗಳಾಗ್ಲಿ ಅದನ್ನು ಓದೋದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇ ವಿ ಎಂ ಮತದಾನ ಪಾರದರ್ಶಕತೆ ಕುರಿತ ಪ್ರಜಾಪ್ರಭುತ್ವದ ಯಾವುದೇ ತತ್ವಗಳನ್ನ ಅನುಸರಿಸೋದಿಲ್ಲ ಅನ್ನೋದು ಸ್ಪಷ್ಟ ಅಂತ ರಾಜಕೀಯ ಪಕ್ಷಗಳು ಹಾಗೆ ಸಾಮಾಜಿಕ ಕಾರ್ಯಕರ್ತರು ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿನೇ ಕಾಗದದ ಮತಪತ್ರ ವ್ಯವಸ್ಥೆಗೆ ಈಗ ಒತ್ತಾಯಗಳು ತೀವ್ರವಾಗ್ತಾ ಇವೆ. ಆದ್ರೆ ಕಾಗದದ ಮತಪತ್ರ ವ್ಯವಸ್ಥೆ ವಿರುದ್ಧ ಇರುವಂತಹ ಏಕೈಕ ಆತಂಕ ಅಂತ ಅಂದ್ರೆ ದುಷ್ಕರ್ಮಿಗಳು ಬೂತ್ಗಳನ್ನ ವಶಪಡಿಸಿಕೊಳ್ಳೋದು ಮತ್ತು ಮತಯಂತ್ರ ತುಂಬುವಂತಹ ಸಾಧ್ಯತೆಯ ಬಗ್ಗೆ. ಆದ್ರೆ ಈಗ ಕಾಲ ವ್ಯವಸ್ಥೆ ಎರಡೂ ಬದಲಾಗಿದೆ. ಹಿರಿಯ ಚುನಾವಣಾ ಅಧಿಕಾರಿಗಳು, ಚುನಾವಣಾ ಆಯೋಗದ ವೀಕ್ಷಕರು, ಪೊಲೀಸರು ಮತ್ತೆ ಫ್ಲೈಯಿಂಗ್ ಸ್ಕ್ವಾಡ್ಗಳು ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ಮತಗಟ್ಟೆಯಲ್ಲಿ ಏನ್ ನಡೆಯುತ್ತೆ ಅನ್ನೋದನ್ನ ಲೈವ್ ಆಗಿ ವೀಕ್ಷಿಸಬಹುದು. ಯಾವುದೇ ಕಿಡಿಗೇಡಿತನದ ಸಂದರ್ಭದಲ್ಲಿ ತಕ್ಷಣ ಮಧ್ಯಪ್ರವೇಶ ಮಾಡಬಹುದು. ಅಲ್ಲದೆ ಸೂಕ್ಷ್ಮ ಬೂತ್ಗಳನ್ನ ಸಶಸ್ತ್ರ ಪೊಲೀಸರು ಕಾವಲು ಮಾಡ್ತಾರೆ. ಯಾವುದೇ ಮತಗಟ್ಟೆಯನ್ನ ವಶಪಡಿಸಿಕೊಂಡ್ರೆ ಮತ್ತು ಮತಪತ್ರಗಳನ್ನ ತುಂಬಿಸಿದ್ರೆ ಗುಂಡಿಕ್ಕೋದಿಕ್ಕೆ ಆದೇಶ ನೀಡಬಹುದು. ಈ ಬೇಡಿಕೆಯನ್ನ ಚುನಾವಣಾ ಆಯೋಗ ಒಪ್ಪದೇ ಇರೋದಕ್ಕೆ ಯಾವುದೇ ಕಾರಣ ಇಲ್ಲ. ಚುನಾವಣಾ ಆಯೋಗ ಇ ವಿ ಎಂ ಸಂಪೂರ್ಣವಾಗಿ ಸುರಕ್ಷಿತ, ಅದರಲ್ಲಿ ಯಾವುದೇ ತಿರುಚುವಿಕೆ ಸಾಧ್ಯನೇ ಇಲ್ಲ ಅಂತ ಮತ್ತೆ ಮತ್ತೆ ಹೇಳುತ್ತೆ. ಆದ್ರೆ ಅದೇ ಇ ವಿ ಎಂ ಮೂಲಕ ಚುನಾವಣೆ ನಡೆದ ಬಳಿಕ ಏಳುವಂತ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳನ್ನ ಚುನಾವಣಾ ಆಯೋಗ ಕೊಡೋದೇ ಇಲ್ಲ. ಚಲಾವಣೆಯಾದ ಮತಗಳು ಹಾಗೆ ಎಣಿಕೆಯಾದ ಮತಗಳ ನಡುವೆ ಇಷ್ಟೊಂದು ವ್ಯತ್ಯಾಸ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಆಯೋಗದ ಬಳಿನೇ ಉತ್ತರ ಇಲ್ಲ.
EVM ತಯಾರಿಸುವಂಥ ಕಂಪನಿಗಳು ಸಚಿವಾಲಯಗಳ ಅಧೀನದಲ್ಲಿರುತ್ತವೆ. ಅಲ್ಲಿ ಆಡಳಿತಾರೂಢ ಪಕ್ಷದವರೇ ನಿರ್ದೇಶಕರಾಗಿರ್ತಾರೆ ಅನ್ನೋದಕ್ಕೂ ಕೂಡ ಯಾವುದೇ ಸ್ಪಷ್ಟೀಕರಣ ಇಲ್ಲ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ದೇಶದ ಭವಿಷ್ಯವನ್ನ ನಿರ್ಧರಿಸುವಂಥ ಚುನಾವಣಾ ಫಲಿತಾಂಶದ ವಿಷಯ ಇದು. ಇದರಲ್ಲಿ ಇಡೀ ವ್ಯವಸ್ಥೆ ಪ್ರಾರಂಭದಿಂದ ಕೊನೆವರೆಗೂ ಕೂಡ ಸಂಪೂರ್ಣ ಪಾರದರ್ಶಕವಾಗಿದೆ ಅಂತಂದ್ರೆ ಸಾಲೋದಿಲ್ಲ. ಅದು ಪಾರದರ್ಶಕವಾಗಿದೆ, ಸರಿಯಾಗಿದೆ ಅನ್ನೋದು ಮತದಾರರಿಗೆ ಕಾಣೋ ಹಾಗಿರ್ಬೇಕು. ಅವರಿಗೆ ಆ ಇಡೀ ಪ್ರಕ್ರಿಯೆಯಲ್ಲಿ ವಿಶ್ವಾಸ ಇರಬೇಕು. ಇ ವಿ ಎಂ ಸಂಪೂರ್ಣ ಸುರಕ್ಷಿತ ಅಂತ ಚುನಾವಣಾ ಆಯೋಗ ಹೇಳಿದ್ರೆ ಸಾಕಾಗೋದಿಲ್ಲ. ಅದು ಸಂಪೂರ್ಣ ಸುರಕ್ಷಿತ ಅಂತ ಮತದಾರರಿಗೆ ಸ್ಪಷ್ಟವಾಗಿ ಕಾಣೋ ಹಾಗಿರ್ಬೇಕು. ಆ ಪಾರದರ್ಶಕತೆ, ವಿಶ್ವಾಸನೇ ಚುನಾವಣೆಯ ಬುನಾದಿ. ಚುನಾವಣಾ ಕಾನೂನಿಗೆ ಯಾವುದೇ ತಿದ್ದುಪಡಿಯನ್ನ ಸುಗ್ರೀವಾಜ್ಞೆಯ ಮೂಲಕ ಕೆಲವೇ ನಿಮಿಷಗಳಲ್ಲಿ ತರಬಹುದು. ಹಾಗಾಗಿ ಇ ವಿ ಎಂಗಳಿಗೆ ಮಾರ್ಕೆಟಿಂಗ್ ಏಜೆಂಟ್ ಆಗೋ ಬದಲು ಚುನಾವಣಾ ಆಯೋಗ ಜನರ ಆಗ್ರಹಕ್ಕೆ ಕಿವಿಗೊಡಬೇಕಾಗಿದೆ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸೋದಿಕ್ಕೆ ಕಾಗದದ ಮತಪತ್ರ ವ್ಯವಸ್ಥೆಗೆ ಮರಳಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.